ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ನಾವು ಹೋಗ್ತಿರೋ ಪ್ಲೇಸ್ ಯಾವುದಪ್ಪ ಅಂತಂದರೆ, ನಾವು ಅಡುಗೆ ಮಾಡಲಿಕ್ಕೆ ಮಡಕೆ ತೊಗೊಬೇಕಾಗಿತ್ತು. ಸೊ ಮಡಕೆ ಮ ಊರಲ್ಲಿ ಮನೆ ಹತ್ರನೇ ಮಾರೋದಕ್ಕೆ ಬಂದಿದ್ದರು, ಆವಾಗ ಮಡಕೆಗಳು ತೊಗೊಂಡಿದ್ದೆ. ಇವಾಗ ತಟ್ಟೆಗಳು ತೊಗೊಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಊಟಕ್ಕೆ ತಟ್ಟೆಗಳನ್ನ ಮಡಕೆ ಮಾಡೋ ಮಾಡ್ತಾರಲ್ಲ, ಮಣ್ಣಿನ ತಟ್ಟೆಗಳನ್ನೇ ಯೂಸ್ ಮಾಡೋಣ ಊಟಕ್ಕೂ ಅಂತ ಡಿಸೈಡ್ ಮಾಡಿಕೊಂಡು, ಯಾರೋ ಹೇಳಿದರು ಈ ಕಡೆ ಊರಲ್ಲಿ ಸಿಗುತ್ತೆ ಅಂತ. ಸೊ ನಮ್ಮೂರ ನಾವಿರೋ ಹತ್ರನೇ ಪಕ್ಕದ ಪಕ್ಕದೂರು ಒಂದು ಸ್ವಲ್ಪ ದೂರ ಆಗುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಸಿಗುತ್ತೆ ಅಂತ. ಅಲ್ಲಿ ಮಡಿಕೆನೆಲ್ಲ ರೆಡಿ ಮಾಡ್ತಾ ಇರ್ತಾರೆ ಅಂತ ಹೇಳಿದರು. ಸೊ ಮಾಡ್ತಾ ಇರೋದು ಆ ಥರ ಮಡಿಕೆ ಎಲ್ಲ ಮಾಡ್ತಿರೋದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಮಡಿಕೆ ಮಾಡ್ತಿರೋದು ಅದು ವಿಡಿಯೋ ಎಲ್ಲ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಂದ್ಕೊಂಡೆ. ಆದರೆ ಅಲ್ಲಿ ಅವರು ಮಡಿಕೆಗಳನ್ನೇನು ಮಾಡ್ತಾ ಇರಲಿಲ್ಲ. ಮಾ ಮಡಿಕೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದರು. ಎಲ್ಲ ಸುಮಾರು ದಿವಸ ಆಗಿತ್ತು ಅನಿಸುತ್ತೆ ಆವಾಗ ಮಾಡಿಟ್ಟಿರೋದು. ಅವ್ರಿಗೇನೋ ಹೆಲ್ತ್ ಪ್ರಾಬ್ಲಮ್ ಆಗಿರೋದ್ರಿಂದ ಸೊ ಇವಾಗ ಮಡಿಕೆ ಮಾಡೋದು ಬಿಟ್ಟಿದ್ದಾರೆ. ಏನಾದರೂ ಆರ್ಡ್ರ್ ಸಿಕ್ಕಿದ್ರೆ ಮಾತ್ರ ಮಾಡ್ತಾರಂತೆ. ಹಾಗಾಗಿ ಇವಾಗ ನಾವು ಅವ್ರ ಮನೆ ಹತ್ರ ಬಂದ್ವಿ, ಮಡಿಕೆ ತೊಗೊಳ್ಳೋಣ ಅಂದ್ಬಿಟ್ಟು.
ಹುಷಾರು ಜೋಪಾನ. ನಾವೀಗ ಎಲ್ಲಿಗೆ ಬಂದಿದ್ದೀವಿ? ಮಡಕೆ ತಗೊಳ್ಳೋಕೆ, ಮಡಕೆ ತಗೊಳ್ಳೋಕೆ. ವಾಹ್, ನಮಗೆ ಪ್ಲಾಟ್ಫಾರಮ್ ಹತ್ಬಿಡ್ತಪ್ಪ. ಏ ಮಡಕೆ ಎಷ್ಟೊಂದು
ಒಂದ್ ತಗೊಳ ನೋಡಿ.
ತೆಗೀರಿ, ತಗಂತೀವಿ ನಾವು.
ಇಲ್ಲಿ ಅವರು ಅಟ್ಟದ ಮೇಲೆ ಇಟ್ಟಿದ್ರು ಕೆಲವೊಂದು ಪ್ಲೇಟ್ಗಳನ್ನೆಲ್ಲ, ಸೈಡಲ್ಲಿ ಮಡಿಕೆಗಳನ್ನೆಲ್ಲ ಇಟ್ಟಿದ್ರು. ಇಲ್ಲಿ ಪಕ್ಕದಲ್ಲಿ ಟಾರ್ಪಲ್ ಹಾಸಿದಾರಲ್ಲ, ಸೊ ಅದ್ರ ಕೆಳಗಡೆ ಎಲ್ಲ ಫುಲ್ಲು ಜೇಡಿ ಮಣ್ಣೇ ಇರೋದು, ಫುಲ್ಲೆಲ್ಲ ಮಣ್ಣಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತದು ಮಣ್ಣು. ನಾವು ಮಗುಗೆ ಆಟ ಆಡೋಕ್ಕೆ ಸ್ವಲ್ಪ ಕ್ಲೇ ಥರ ಆಗುತ್ತೆ ಅಂದ್ಬಿಟ್ಟು ಸುಮ್ಮನೆ ಒಂದು ಸ್ವಲ್ಪ ಬಾಲ್ ಥರ ತೊಗೊಂಬಂದ್ವಿ. ಈ ಥರ ಇದು ಗಡಿಗೆ, ಇದು ಇದನ್ನು ಗಡಿಗೆ ಅಂತಾರೆ ಆವಾಗಿನ ಕಾಲದಲ್ಲೆಲ್ಲ. ಈ ಪುಟ್ಟ ಮಡಿಕೆ ನೀರು ಕುಡಿಯೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಮಣ್ಣಿನ ಪಾತ್ರೆಗಳೆಲ್ಲ ಸ್ವಲ್ಪ ಧೂಳಾಗಿತ್ತು, ಅಟ್ಟದ ಮೇಲೆ ಇಟ್ಟಿದ್ರು. ಸೊ ಹಂಗಾಗಿ ನಾನು ಮನೆಗೆ ಬಂದಮೇಲೆ ಅದನ್ನು ನೀರಲ್ಲಿ ಒಂದೆರಡು ದಿನ ನೆನೆ ಹಾಕಿ ಅದಾದಮೇಲೆ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡೆ. ಇಲ್ಲಿ ಅವರು ಮಡಿಕೆಗಳನ್ನೆಲ್ಲ ಸುಡೋದಿಕ್ಕೆ ಅಂತ ಒಲೆ ಥರ ಮಾಡಿದರು. ಸೊ ಅದು ಎಲ್ಲ ಚೆನ್ನಾಗಿತ್ತು. ಸೊ ಅದನ್ನು ವಿಡಿಯೋ ಮಾಡಬೇಕು ಅನಿಸ್ತು, ಮಾಡಿದೆ. ಅದರಲ್ಲಿ ಇನ್ನೂ ಸುಮಾರು ಮಡಿಕೆಗಳಿದ್ದಾವೆ. ಆ ಕಡೆನೂ ಒಲೆ ಇದೆ, ಈ ಕಡೆನೂ ಒಲೆ ಇದೆ.
ಆ ಕಡೆನೂ ಆಯ್ತಾ ಒಲೆ?
ಕೈಯಲ್ಲಿರೋ ಮಡಕೆಯಲ್ಲಿ ತೋರಿಸಿಲಿ, ನೀಟಾಗಿ ತೋರ್ಸು.
ಬಾ ಬಾ.
ಚಿಕ್ಕದು.
ಚಿಕ್ಕದಾ?
ತೂಕ ಇಲ್ಲ.
ಆಮೇಲೆ ನೀನು ಕ್ಯಾಶ್ ತರಬೇಕೀಗ ಎ ಟಿ ಎಂ.
ಹ್ಞೂ, ನಡಿ ನಡಿ ನಡಿ, ಬೇಡ ಬೇಡ, ಕ್ಲೇ ಅಲ್ಲ ಅದು, ಅಮ್ಮ ತುಪ್ಪ ಹಾಕೊಬೇಕು ಅದ್ರಲ್ಲಿ.
ಕ್ಲಿಯರ್ ಹಾಕಣ.
ತಲೆ ಹೊಡಿತದೆ.
ತುಪ್ಪ ಹಾಕೊಂಡ್ ಬಾ.
ಬಾ ಬಾ.
ಇವಾಗ.
ಚಿನ್ನಿ ಅಲ್ಲಿಡು, ಜೋಡ್ಸು.
ಏನು ಹುಷಾರಿಲ್ಲ? ಜ್ವರನಾ?
ಬಿಲ್ ಹಾಕ್ತಾರೆ.
ಬೀಡಿ ಹಾ ನೋಡಿ, ಈಗ ನಿಮಗೆ ಈಗ ಬುದ್ಧಿ ಬಂತು ಕೊನೆಗೆ. ಹಾ? ಬೀಡಿ ಸೇದ್ಬಾರ್ದು, ಬೀಡಿ. ಎಂತ ಇದು ಬಾ.
ಹೋಗೋಣ, ಮಲ್ಲಾಡ್ಬೇಡ. ನೋಡು ಮೇಕೆ ನೋಡು, ಸೊಪ್ಪಾಕ್ತಾರೆ.
ಅಪ್ಪ, ಅದೇ ಹ್ಞೂ, ಹ್ಞೂ, ಹ್ಞೂ. ಈಗ ಬೇರೆ ಕೋಲ್ಡ್, ಈಗ ಸ್ವಲ್ಪ ಸೌತೆಕಾಯಿ ತಿನ್ನಿ ನೀವು. ಸೌತೆಕಾಯಿ ಈಗ ಇದು ತೆಗಿಬಾರ್ದು ಅದನ್ನು, ಆ ವಿಷಯ ತಿನ್ಬೇಕು.
ಸೊ ಇದಿಷ್ಟು ಪಾತ್ರೆಗಳನ್ನ, ಮಣ್ಣಿನ ಪಾತ್ರೆಗಳನ್ನ ತೊಗೊಂಬಂದ್ವಿ. ತಟ್ಟೆಗಳನ್ನ ನಾಲ್ಕು ತೊಗೊಂಬಂದ್ವಿ. ತುಂಬ ಚೆನ್ನಾಗಿದ್ವು ತಟ್ಟೆಗಳು. ಸೇಮು ಸ್ಟೀಲ್ ತಟ್ಟೆ ಹೇಗಿತ್ತು ಅದೇ ಥರ ಡಿಸೈನಲ್ಲಿ ಮಾಡಿದರು. ತುಂಬಾ ಚೆನ್ನಾಗಿತ್ತು. ನಾನು ತೊಗೊಂಬಂದ ಮೇಲೆ ಒಂದು ದೊಡ್ಡ ಬೇಷನಲ್ಲಿ ನೆನಾಕಿಟ್ಟಿದ್ದೆ. ಅದು ಧೂಳೆಲ್ಲ ಜಾಸ್ತಿ ಇತ್ತು, ನೀಟಾಗಿ ಬಿಟ್ಕೊಳ್ಳಿ ಅಂದ್ಬಿಟ್ಟು ಅದಾದಮೇಲೆ ನಾನು ವಾಶ್ ಮಾಡಿ ಯೂಸ್ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ Vlogs ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you for watching.
Bye bye, tata.